ಆಗುದಿಲ್ಲ.
ಬೇಡವಾ? ಸಾಕಾ?
ಅಯ್ಯಯ್ಯಯ್ಯ,
ಅರೆ ಅರೆ ಅರೆ,
ಅಮ್ಮ ಅಪ್ಪ, ಅಯ್ಯಪ್ಪ, ಅದು ಭಾಗ ಒಂದು ಬಿಟ್ಟು ಒಂದು ಬಂದ್ರೆ ಆಗ್ತದೆ.
ಅಯ್ಯೋ,
ಇದು ಬೆನ್ನಿಂದ ಎರಡು ಒಟ್ಟಿಗೆ ಆದ್ರೆ ಕಷ್ಟ. ಅಯ್ಯಪ್ಪ, ಅಮ್ಮ ಅಪ್ಪ ಬಾಯಿ ಬಿಡುದೆ.
ಏನಾಯ್ತು?
ಅಯ್ಯೋ ಏ ತಮ್ಮ, ಗಾಯನ ಹಿಡಿದೆವು. ಮುಂದುವರಿತಿರುವಂತಹ ಸಂದರ್ಭ.
ಏನಾದ್ರು ವಾಸನೆ ಬಂತ?
ಓಯ್ ವೈದ್ಯರು ಪರಿಮಳ ಇಷ್ಟಲ್ಲಿ
ಪರಿಮಳ.
ನೀನು ಹಾಕಿಕೊಂಡಿದ್ದಲ್ಲ,
ನಾಲ್ಕು ನಾಲ್ಕು ಬಿದ್ದದ್ದು
ನೀನು 8 ಹಾಕು. ಅಲ್ಲಿ ಹೊರಗಿಂದ ತರಿಸಿದ್ದು ಬೇಕಾದ್ರೆ ಹಾಕಿದೆ, ಅದು ಹಾಕಿಕೊಳ್ಳುವಾಗ ಮಾತ್ರ.
ಸುಗಂಧ ದ್ರವ್ಯ.
ಈಗ ಬೆವರಿನ ಜೊತೆಯಲ್ಲಿ ಬೆವತು ವಾಸನೆ ಬರ್ತದೆ. ಮತ್ತೆ ಒಂದಂಶ ಹೆಚ್ಚಾಗಿದೆ ಉಪ್ಪು.
ಹೇಗೆ?
ಇದು ನಮ್ಮದಲ್ಲ. ಹಾಗಾದ್ರೆ ಗಾಯನ ಪರಿಮಳ ಇದಕ್ಕೆ ಸಂಬಂಧ ಇರಬೇಕಿರುತ್ತ ಉದ್ದೇಶದಿಂದ ಮುಂದುವರೆದು ಮುಂದುವರೆದು ಕದಂಬಾವರವನ್ನೊಮ್ಮೆ ದೃಷ್ಟಿಯಾಯಿಸಿ ನೋಡಿದಂತಾದ್ರೆ ಕಾರ್ಕತ್ತಲಿಂದ ತುಂಬಿರಬೇಕಾದಂತಹ ಪ್ರದೇಶ ಕೋಟಿ ಸೂರ್ಯರೇ ಧರೆಗಿಳಿದ್ದಾರೆ ಎನ್ನುವ ಹಾಗೆ ಭಾಸವಾಗ್ತಾ ಇದೆ.
ಹೋದ್ರೆ
ಒಮ್ಮಿಂದ ಮೇಲೆ ಸರಿಯಾಗಿ ಕಣ್ಣಾಡಿಸಿ ನೋಡಿದೆ ಅಂತಾದ್ರೆ ಗಗನದಿಂದಲೇ ಭೂಮಿಗಿಳಿದಂತಹ ಬಂಗಾರದ ಉಯ್ಯಾಲೆ, ಹೆಣ್ಣೊಬ್ಬಳು ಅದರ ಮೇಲೆ ಕುಳಿತಿದ್ದಾಳೆ. ಕದಂಬ ವೃಕ್ಷಕ್ಕೆ ಅದನ್ನು ಕಟ್ಟಿದ್ದಾಳೆ. ಅತ್ತಿಂದಿತ್ತ ಇತ್ತಿಂದತ್ತ ತೂಗುತ್ತಾ ಇದ್ದಾಳೆ. ಸುಮ್ಮನೆ ಕೂತ್ಕೊಂಡ್ರೆ ಆಗುದಿಲ್ಲ ಅಂತ ಗಾಯನ ಹಾಡ್ತಾ ಇದ್ದಾಳೆ.
ಹೌದಾ?
ಇದು ರಾಗ, ತೂಗುವುದು, ಪರಿಮಳ ಎಲ್ಲ ಇವಳದೆ. ಅವಳನ್ನು ನೋಡ್ತಾ ಇದ್ದ ಹಾಗೆ ಆಶ್ಚರ್ಯ ವಿಚಿತ್ರ ಎಲ್ಲ ಒಮ್ಮಿನ ಮೇಲೆ ಉಂಟಾಗುವುದಕ್ಕೆ ಸಾಧ್ಯ.
ಅದು ಯಾಕೆ ಹಾಗೆ?
ಹಾಗಾಗಿ ಉದ್ಗಾರ. ನೋಡೆ ಸ್ವರನ ಕೂರ್ಕಣೆಯಂತಿಹಳು ನೀನು, ಶರದಿಂದು ಒದಳೆ ಹರಿಣ ನೇತ್ರೆ ಚಲ್ವ ತರುಣಿ ಮಣಿಯು ವಿಮಲ ಗಾತ್ರೆ. ಏ ನಾಗರಾಜ,
ನಾಗರಾಜ, ಓ ಧನಂಜಯ,
ಅವೆಂತದಕ್ಕೆ ಧನಂಜಯ ಏಲಪತ್ರ ಅವೆಲ್ಲ ನಮಗೆ ಕರ್ಮಕ್ಕ. ಈಗ ನಾಗರಾಜ ಇದ್ರೆ ಆದೀತು, 1000 ಉಂಟು ಅವನ ಹತ್ರ ನಾಲಿಗೆ.
ಕನ್ನಡ ಪತ್ರ ಯಾಕೆ? ನಾಲಿಗೆ
ಬಂದು ಅವನ ಹತ್ರ ಉಂಟಪ್ಪ ಅಪ್ಪ, ಇಷ್ಟುದ್ದದ್ದು ನಾಲಿಗೆ. ಹೊಗಳಿ ಹೊಗಳಿ ಹೊಗಳಿ. ಇದು ಬೇಡ, ಬೆಳಿಗ್ಗೆ ಆದ್ರೂ ಮುಗಿದಿದ್ರೆ ನಮ್ಮನ್ನು ಮುಗಿದಿಲ್ಲ, ಕಷ್ಟ ಆಗ್ತದೆ.
ಅದಕ್ಕಿಂತಲೂ ಹೆಚ್ಚುಂಟಾ?
ಹೌದಪ್ಪ. ಹಾಗಾದ್ರೆ ಮೇಲೆ ನೋಡಿ, ಮೇಲಿಂದ ಕೆಳಗೆ, ಕೆಳಗಿನಿಂದ ಮೇಲೆ, ಆಚೆಯಿಂದ ಈಚೆ, ಈಚೆಯಿಂದ ಆಚೆ ನೋಡಿದಂತೆ ಯಾವುದೇ ರೀತಿಯಂತಹ ಕೊರತೆ ಇಲ್ಲ. ಸೌಂದರ್ಯವತಿ ಅಂತ ಹೆಣ್ಣನ್ನು ಕಂಡೆ ಅಲ್ಲಿ ನೋಡು, ಪ್ರತಿಬಿಂಬ ಕಾಣುವುದು ಅದರಲ್ಲಿ.
ಬರ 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 ಬರ.
ಎಂತದ್ದು?
ನೀನು ಒಬ್ಬನೇ ನೋಡಿದ್ರೆ ಸಾಕಾ?
ನಿನೀಗ ನಾನು ನೋಡಿ ಆಗಿ ಅಂತ ಮಾಡಿದ್ದು, ಮಾತು ಕೇಳುವಾಗಲೇ ನೋಡ್ಬೇಕಂತ ಮನಸ್ಸುಂಟು ನೀನು.
ನಾನು ನೋಡ್ಬೇಕಲ್ಲ ಮತ್ತೆ.
ಹೌದಾ? ಬಾ ಬಾ ಬಾ.
ಓ ಅಣ್ಣ, ನೀನೀಗ ಹೊಗಳಿಕೆ ಮಾಡಿದ ಇವಳನ್ನು ನೋಡಿಯ?
ಹೋತಮ್ಮ, ನಾನು ಒಂದು ಹೊಗಳಿಕೆ ಮಾಡುವಂತ ಮಾಡಿದೆ. ಹೇಗೆ ನನಗೆ ಗೊತ್ತಾಗ್ಲಿಲ್ಲ.
ಇವಳು ಯಾರು ನನಗೆ ಗೊತ್ತುಂಟು, ಇಲ್ಲಿಯವಳಲ್ಲ, ಮೇಲ್ಲೋಕದವಳು.
ಮತ್ತೆ ಮೇಲೆ ಅಂದ್ರೆ ಅಲ್ಲಿ ಮೇಲಕ್ಕೆಲ್ಲ ದೇವಿ ಹೌದು, ಗಾನಕ್ಕೆಲ್ಲ.
ಯಾರು?
ಬ್ರಹ್ಮನ ಅಣ್ಣ
ಬ್ರಹ್ಮನ?
ಅಣ್ಣ.
ನಾನೀಗ ಎಲ್ಲಿರ್ತೇನೆ?
ನೀನು ಭೂಮಿಯ ಮೇಲೆ ಇದ್ದಿ.
ನನ್ನನ್ನೇ ನಾನೇ ಮರೆತು ಬಿಟ್ಟೆ.
ನಿನ್ನ ನೀನು ಮರೆತರೇನು ಸುಖವಿದೆ?
ಎಂತಹ ದೃಶ್ಯವನ್ನು ನನ್ನ ಈ ಕಣ್ಣುಗಳಿಂದ ಕಾಣುತ್ತಾ ಇದೆ.
ಏನಾಯ್ತು ಈಗ ಕಣ್ಣುಗಳಿಗೆ?
ಪಕ್ಕದ ಮಿಂಚಿನ ಬಳ್ಳಿಯನ್ನು ಕಣ್ಣಿಗೆ ಬಡಿದಂತಹ ಅನುಭವ.
ಮಿಂಚು ಬಳ್ಳಿಯನ್ನು ಒಟ್ಟಿಗೆ ಬಡಿದ್ರೆ ಹೀಗೆ ಆಗುದು.
ಬಣ್ಣ ಬಣ್ಣದ ಬೆಳಕು ನಮ್ಮನ್ನ ತಡೆ ಸೆಳೆಯುತ್ತಾ ಇದೆ.
ಪ್ರಸಾದ ಬೆಳಕು ಮಾಡುದಲ್ಲಿ ನೋಡಿ ವಾತಾವರಣ
ಹೌದಪ್ಪ, ಎಲ್ಲಿಂದ ಎನ್ನುವ ಹಾಗೆ ನೋಡಿದ್ರೆ ಓ ಆ ಕಡೆ
ಹೊಸ ಬೆಳಕು ಮೂಡುತ್ತಿದೆ.
ಬ್ರಹ್ಮದೇವರ ಸೃಷ್ಟಿ ಕಾರ್ಯವನ್ನು ಯಾರಾದರೂ ಕೂಡ ಮೆಚ್ಚಲೇಬೇಕಾದ.
ಬ್ರಹ್ಮ ಇವತ್ತು ಹೊಸ ಅಲ್ಲ, ಯಾವ ಆದ್ರೆ ವಿಶೇಷ.
ಯಾವುದೇ ರೀತಿಯ ಒಂದೇ ಒಂದು ಸಣ್ಣ ಕೊರತೆಯೂ ಇಲ್ಲದ ಹಾಗೆ ನಿಧಾನವಾಗಿ ಸೃಷ್ಟಿ ಮಾಡಿದ್ದಾರೆ.
ಹಾ, ಇವಳ ಹತ್ರ ಎಂಥದ್ದು ಇಲ್ಲ ಕೊರತೆ.
ಆ ತಟ್ಟುವಳಿಗೆ ತಟ್ಟಿ, ಮೆತ್ತುವಳಿಗೆ ಮೆತ್ತಿ, ಕಟ್ಟುವಳಿಗೆ ಕಟ್ಟಿ ಒಂದು ಸುಂದರವಾದಂತಹ ಬೊಂಬೆಯನ್ನೇ ಸೃಷ್ಟಿ ಮಾಡಿದ್ದಾರೆ.
ಕೆತ್ತುವಲ್ಲಿಗೆ ಕೆತ್ತಿ ಅಯ್ಯ ಮಾತಾಡ್ತದೋ ಇಲ್ವೋ ಯಾರಿಗೂ ಗೊತ್ತು.
ಆಹಾ, ಇವಳ ಈ ಸೌಂದರ್ಯವನ್ನು ಹೊಗಳುವುದಕ್ಕಾಗುದಿಲ್ವಪ್ಪ, ಆಗುದಿಲ್ಲ.
ಅಲ್ಲ ತಿರುಗುತ್ತದೆ. ಅಲ್ಲ ಸಾಧ್ಯ ಇಲ್ಲ, ಸಾಧ್ಯ ಸಾಧ್ಯ.
ಓ ಅಣ್ಣ, ಈ ಸೌಂದರ್ಯವತಿ ವಿಶ್ವಸುಂದರಿ ಯಾರೆನ್ನುವುದನ್ನು ನಾನು ತಿಳಿದೆ.
ಓ ತಮ್ಮ, ಈ ರೂಪದರ್ಶಿ ಯಾರು?
ಇವಳು ಇಲ್ಲಿಯವಳಲ್ಲ ಅಲ್ವಾ?
ನಾವು ಇಷ್ಟವರೆಗೆ ಬಂದದ್ದು ನೋಡ್ಲಿಲ್ಲ. ಹೌದು.
ಇವಳು ಮೇಲ್ಲೋಕಕ್ಕೆ ಸಂಬಂಧಪಟ್ಟ ಬ್ರಹ್ಮನ ಮಡದಿ ಶಾರದೆ.
ಮೇಲಂದ್ರೆ ಹಾ, ಸ್ವಲ್ಪ ಗಾಯನ ಕೇಳುವಾಗ ಮಧ್ಯೆ ಮಧ್ಯೆ ಅವಳು ಹಾಡುದು ನೋಡಿದ್ರೆ ಆದ್ರೆ ಸ್ವಲ್ಪ ಸುಮ್ಮನಿದ್ಯಾ?
ಅಲ್ಲ, ಅವಳು ತಲೆ ಇಟ್ಟುಕೊಂಡು ರಾಗದಲ್ಲಿ
ಗಾಯನ ಹಾಡ್ಬೇಕಿದ್ರೆ ಕೈಯಲ್ಲಿ ವೀಣೆ ಬೇಕು, ಸ್ಫಟಿಕದ ಮಾಲೆ ಆದ್ರೂ ಧರಿಸಬೇಕಿತ್ತು. ಆದ್ರೆ ಪುಸ್ತಕ ಹಿಡಿದಂತೂ ಕಂಡದ್ದಿಲ್ಲ. ಮತ್ತೆ ಹೇಗೆ ಬ್ರಹ್ಮನ ರಾಣಿ ಆಗ್ತಾಳೆ?
ಹಾಗಾದ್ರೆ ಆ ಮೀನಂಕ ನರಸಿ ಬರುವಳೆ.
ರಾತ್ರಿ ಹಗಲು ಕಾಡಿನಲ್ಲಿ ಕೂತ್ರೆ ಕಪ್ಪಾಗ್ತೇನೆ ಅಂತೇಳಿ ಅವಳು ಖಂಡಿತ ಬರುವುದಕ್ಕೆ ಸಾಧ್ಯ ಇಲ್ಲ.
ಈ ಮಾಲಿನಿ ಯಾರು? ಏ ಮಾಲಿನಿ ಅಲ್ವೇನು?
ಮಾಲಿನಿ ಯಾರು?
ಮಾಲಿನಿ
ಆಗಾಗ ಆಗಾಗ ಎಚ್ಚರಾಗಿ ನೋಡುದು. ಮಾಲಿನಿ ಯಾರು?
ಮಾಲಿನಿ ಅಲ್ವೇನು? ಮಾಲಿನಿ ಆ ಶಿವನೇ ಬಲ್ಲ, ಶಶಿಧರವೇ ಬಲ್ಲ.
ಮಾಲಿನಿ ಯಾರು? ಶಂಕರನೇ ಬಲ್ಲ, ವಿಶ್ವೇಶ್ವರನೇ ಬಲ್ಲ.
ಅಣ್ಣ, ಯಾರಿಗೆ ಮೊದಲು ಅವನನ್ನು ಸರಿ
ಹತ್ತಿರ ಹೋಗಿ ಬರಲ್ಲ ವಿಶ್ವೇಶ್ವರನಲ್ಲಿಗೆ. ಏನು
ಅಣ್ಣ, ನಮ್ಮೊಳಗೆ ಮಾತಾಡಿದ್ರೆ ಉತ್ತರ ಸಿಗ್ತದ?
ನಾವು ಆಗಿಂದ ಚರ್ಚಿಗೆ ಹೋದ್ರೆ ಇದು ಚರ್ಚೆ ಯಾರು ಏನು ಅಂತ ಕಣ್ಣಿಗೆ ಕಾಣುತ್ತಾರೆ.
ಚರ್ಚೆ ಮಾಡಿದ ಬೇಡ.
ಓಹೋ, ಆಹಾ, ಪ್ರಮುಖಿ ಸುಂದರಿ ಸುಮತನುದೆ ಕೋಮಲೆ ರಕ್ತದ ಪ್ರತಿಮೆ
ನಿನ್ನ ಕಾಂತಪ್ಪ ಗಾಯನ ರಾಗ ತಾಳ
ಘೋರವಾದಂತಹ ಅರಣ್ಯ ಗಂಟೆಯುಳ್ಳಂತ ನಾವೇ ಪ್ರವೇಶ ಮಾಡುವುದಕ್ಕೂ ಹೆದರ್ಕೊಳ್ಳುತ್ತಿರುವಂತಹ ಸಂದರ್ಭ. ಹೆಣ್ಣಾದಂತ ನೀನು ಬಂದಿದ್ದಿ, ತೊಟ್ಟಿಲು ಅದು ಕಾಡಲ್ಲಿ ತೊಟ್ಟಿಲು ಮನೆಯಲ್ಲಾದ್ರೂ ಕಟ್ಟಿದ್ರೆ ಕಟ್ಟುವ, ಎಲ್ಲಾದ್ರೂ ಒಂದು ಕಾಡಲ್ಲಿ ತೊಟ್ಟಿಲು ಕಟ್ಟುವುದು ಎಂತದ್ದು ಪ್ರಯೋಜನ ಉಂಟು.
ತೊಟ್ಟಿಲು ತೊಟ್ಟಿಲು ಅದು ಸಿಗುವ ಯೋಚನೆ ಉಂಟು ನಾಡಿದ್ದು.
ಅದು ತೂಗಾಡ್ತಾ ಇದ್ದಿ, ಗಾಯನ ಹಾಡ್ತಾ ಇದ್ದಿ, ನಿಮಗೆ ಗಾಯನ ಬರ್ತದೆ ಮಧ್ಯೆ ಮಧ್ಯೆ ಹಾಡಿಕ್ಕೆ ಅಲ್ಲ, ಕೆಲವದ್ರಲ್ಲಿ ಹೆಚ್ಚು, ಇದರಲ್ಲಿ ಸ್ವಲ್ಪ ಕಡಿಮೆ ಹಾಡ್ತೀನಿ.
ಎಂತ ಗಾಯವ, ಎಂತ ಗಾಯವ!
ಹಾಗಿದ್ದರೆ ನಿನ್ನ ಸೌಂದರ್ಯ ರಾಶಿಯನ್ನು ನೋಡಿದಂತಹ ನಾವು ನಿನ್ನ ಪರಿಚಯ ತಿಳಿದುಕೊಳ್ಳಬೇಕು ಅಂತ ಉದ್ದೇಶ ಬಂದಿದ್ದೇವೆ. ನೀನ್ ಯಾರು? ನಿನ್ನ ಅಪ್ಪ ಅಮ್ಮ ಯಾರು?
ಅಪ್ಪ ಯಾರು?
ನಿನ್ನ ಮನೆಯಲ್ಲಿ ನಿನ್ನ ಇದು ಪ್ರಶ್ನೆ ಮುಗಿಲಿಕ್ಕಿಂತ ತಿರುಗಿತ್ಲ ಅಂತ ಅವಳಿಗೆ ಆಗುದಿಲ್ವಾ ಅಂತ, ಅವಳಿಗೆ ಸ್ವಲ್ಪ ಆಗುದಿಲ್ವಾ ಅಂತ.
ಮನೆಯಲ್ಲಿ, ಊರಲ್ಲಿ.
ಅಲ್ಲ, ಇದು ಆಗುದಿಲ್ವಾ ಎಂತ ಅಕ್ಕ ನಗುತ್ತಿ ನೀನ್ ಎಂತ ನೆಗಡ್ತಿ?
ಮತ್ತೆ ನಗದೆ ಮತ್ತೆ ಅಳ್ಬೇಕಾ?
ಯಾಕೆ ನೆಗಡುದು?
ವಿಳಾಸ ಹೇಳಲಿಕ್ಕೆ ನಾವು ಯಾರಂತ ಗೊತ್ತಾದ್ರೆ ಅಲ್ವಾ ಅವಳಿಗೆ ವಿಳಾಸ ಹೇಳಿ.
ಅವಳಿಗೆ ನಾಚಿಕೆ, ನಾಚಿಕೆ ಅಲ್ಲ, ಸ್ವಲ್ಪ ನಾಚಿಕೆ.
ನಿನ್ನನ್ನು ಮಾತಾಡಿಸುವರು ಸಾಮಾನ್ಯರವರು ಎನ್ನುವ ಹಾಗೆ ಭಾವಿಸಬೇಡ.
ಆ
ಚಂಡ ಮುಂಡ ನಾವು ಗಂಡುಗಳಿಗಳು.
ಸರಸವಾಂಜನೇಯ
ಅಕ್ಕ
ನೋಡು ನಮ್ಮ ಪರ.
ಓ ಚಂಡಮುಂಡರೇ, ಬಹಳ ದೂರದಿಂದಲೇ ನಿಮ್ಮಿಯವರ ಆಗಮನವನ್ನು ಕಂಡವಳು ನಾನು.
how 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 how
ಹೌದು,
ಆಗಲೇ ಯಾರೋ ಗಂಡುಗಲಿಗಳು ಎಂಬುದನ್ನು ಮನದಲ್ಲಿಯೇ ತೀರ್ಮಾನ ಮಾಡಿಕೊಂಡೆ.
ಸತ್ಯ.
ನೇರವಾಗಿ ಹತ್ತಿರವೇ ಬರುತ್ತಾ ನನ್ನನ್ನು ನುಡಿಸುವಂತಹ ಪ್ರಯತ್ನ ಮಾಡ್ತಾ ಇದ್ದೀರಲ್ವ ಸರಸವಾಂಜನೇಯ?
ಮೆತ್ತಗೊಮ್ಮೆ ನುಡಿಸುವ ಅಂತ. ಅದ್ಯಾಕೆ
ನಿಮ್ಮ ಮಾತುಗಳನ್ನು ಕೇಳುವಾಗ ಅದೆಷ್ಟು ಸಂತೋಷವಾಯಿತು ಬಲ್ಲಿರ.
ಇವರೆಲ್ಲ ಇದ್ದಾರೆ ಸಂತೋಷ.
ಆದ್ರೆ ವಿಷಯ ಸ್ಪಷ್ಟವಾಗಲಿಲ್ಲವಲ್ಲ.
ತಮ್ಮ ಹೇಳು,
ಮೆಣಸಿನಕಾಯಿ. ನಿನ್ನ ಅಪ್ಪನಾರು?
ಗೊತ್ತಿಲ್ಲ ಅಂತ ವಯಸ್ಸನ್ನೇ ಅದು ಇಲ್ಲ.
ಅಮ್ಮ ಊರು, ಮನೆ
ಹೋದದ್ದು ಊರೇ, ಭಕ್ತರ ಮನವೇ ನನ್ನ ಮನೆ.
ಹಾಗೆಯಾ?
ಹಾಗೆ ಬಾಲ್ಯದಲ್ಲಿ ಸಂಗೀತ ಪಾಠ.
ಏನ್ ಅಯ್ಯೋ ನಮ್ಮ ಗ್ರಹಚಾರ.
ನಾವು ಇದ್ದವರೇ ಹೆಚ್ಚಾಗಿದೆ ಸಂಗೀತ ಹೇಳುವವರಂತೂ. ನಾವು ಆ ತುಂಬುರಲಾರದ್ದು ಕೇಳಲಿಕ್ಕೆ ನಾವು ಸುಮ್ಮನೆ ಬೇಡ ಎಂತ ಸಂಗೀತ ಈಗ ಬೇಡ, ಇಷ್ಟೊತ್ತಲ್ಲಿ ಸಂಗೀತ ಕೇಳಲಿಕ್ಕಾಗ್ಲಿಕ್ಕಿಲ್ಲ.
ಕಮಲ ಭೂಪಾಲ ಇರುವಾಗ ಕಮಲ ಭೂಪಾಲ ಅದಲ್ಲ, ಮದುವೆ ಎನ್ನುವಂತಹ ಸಂಸ್ಕಾರವಾಗಿದೆ.
ಮತ್ತೆ ಕಾಂತನಿರುತ್ತೀರಿ, ಕಾಂತಾರವಾಸ ಬೇಕು.
ಅಂದ್ರೆ
ಕಾಂತರಹಿತಳು ನಾನು, ಕಾಂತಾರಹಿತಳು.
ನಮಗೂ ಮದುವೆ ಆಗಲಿಲ್ಲ.
ಒಳ್ಳೆದಾಯ್ತು, ಹೋಗಿ ಮದುವೆಯಾಗಿ.
ಮದುವೆ ಆಗ್ಲಿಕ್ಕೆ ಹಾಗೆಲ್ಲ ಸಿಕ್ಕಿದವರೆಲ್ಲರೂ ಮದುವೆ ಆಗ್ಲಿಕ್ಕೆ ಆಗ್ತದಾ?
ನಮಗೂ ಒಳ್ಳೇದಾಯ್ತು.
ಮತ್ತೆ ನಿಮ್ಮ ಮದುವೆಗೂ ನನ್ನ ಮದುವೆಗೆ ಏನು ಸಂಬಂಧ?
ಸಂಬಂಧವನ್ನು ಮಾಡಿಕೊಳ್ಳೋಣ. ಇಬ್ಬರನ್ನು ಸರಿಯಾಗಿ ನೋಡು.
ನೋಡಿದೆ.
ಇಬ್ಬರಲ್ಲಿ ನಿನ್ನ ಮನಸ್ಸಿಗೆ ಯಾರು ಒಪ್ಪಿಗೆಯಾಗಿದ್ದಾರೋ ಅವರನ್ನು ಮದುವೆಯಾಗುವೆ.
ಬಾಲೆ, ಓ ಬಾಲೆ ಇಲ್ಲಿ
ಈ ವಿಚಾರವಾಗಿ ನಾನು ಸ್ಪಷ್ಟಪಡಿಸಲೇಬೇಕು.
ಮುಗಿತಂತ ಮಾಡುವಾಗ ಮತ್ತೊಂದು ಕಷ್ಟವೇ.
ಎಳವೆಯಲ್ಲೇ ನನ್ನ ಕೈಗೊಂದು ಕತ್ತಿ ಸಿಕ್ಕಿತು.
ಯಾರಪ್ಪ ಇಟ್ಟದ್ದು?
ಕತ್ತಿಯಲ್ಲಿ ಬೇಕು ಬೇಕಾದಂತಹ ವಿದ್ಯೆಯನ್ನು ಕಲಿತೆ. ಆಗಲೇ ಮನದಲ್ಲಿ ತೀರ್ಮಾನ ಮಾಡಿಕೊಂಡೆ, ಕತ್ತಿ ಕಾಳಗದ ಮೂಲಕ ಯಾರು ನನ್ನನ್ನು ಸೋಲಿಸುತ್ತಾರೋ
ಏನೆಂದು?
ಹಾ
ಅಂತವನನ್ನೇ ವರಿಸುವೇನೆಂಬುದಾಗಿ.
ಹಾ
ಇದು ನಿನ್ನ ಪ್ರತಿಜ್ಞೆಯ
ಇದು ನನ್ನ ಪ್ರತಿಜ್ಞೆ.
ಬದಲಾವಣೆಯನ್ನು ಮಾಡೋಣವೇ.
ಯಾವ ರೀತಿ
ಮೊದಲಾಗಿ ಮದುವೆಯಾಗುವ, ಆಮೇಲೆ ಒಂದು 2 3 ಒಂದು 4 ತಿಂಗಳು ಕಳೆದ ಮೇಲೆ ವಿಶ್ರಾಂತಿ ನೀತಿ. ಎಷ್ಟು ಬೇಕು ಅಷ್ಟು ತಗೊಳ್ಳಬಹುದು.
ಆದೀತಾ ಆದೀತಾ
4 ತಿಂಗಳು ಹೇಗೆ?
ಅದನ್ನು ಹೀಗೆ ಬದಲಾಯಿಸಿ.
ಆಯ್ತಲ್ಲ, ಇನ್ನೂ ಬದಲಾವಣೆ.
ಇಂದಿನಿಂದ 13 ದಿವಸಗಳ ಕಾಲ ಯುದ್ಧ, 13ನೇ ದಿವಸ ನಿಮ್ಮಿಬ್ಬರ ಮದುವೆ, 16ನೇ ದಿವಸ ನಿಮ್ಮಿಬ್ಬರ ಶುದ್ಧ.
ಅದಕ್ಕೆ ನಾನು ಬದ್ಧ ಬದ್ಧ ಬದ್ಧ
ಇನ್ನು ನೆಟ್ಟಿಗೆ ಗೊತ್ತಿದ್ರೆ ಎಲ್ಲ ಕೆಳಗಿಳಿಬೇಕು ಒಮ್ಮೆ.
ಎಂತದು?
ಬೆಟ್ಟೆ ಬೆಟ್ಟ ಅವಳು ಹೇಳಿದಂತ ಅರ್ಥ ಆಯ್ತಾ?
ನಮ್ಗಿಂತ ಮುಂದೆ ಅವಳಿದ್ದ.
ಹಾಗಲ್ಲ, 16 ದಿವಸಕ್ಕೆ ನಮ್ಮನ್ನು ಕೊಲ್ಲುವುದು, 13 ದಿವಸಕ್ಕೆ, 16 ದಿವಸಕ್ಕೆ ನಮ್ಮ ತಿಥಿ ಅಂತ ಹೇಳ್ತಿದ್ದಾನೆ.
ನಮ್ಮ ಖರ್ಚು ಉಳಿಲಿಲ್ವೇನು? ಏನ
ನಿನಗೆ ಹೋಗುವ ಕಾಲಕ್ಕೆ ಬುದ್ಧಿಯ? ಚಂಡಮುಂಡರು ನಾವು ಗಂಡುಗಳಿಗಳು, ಪ್ರಪಂಚ ಮುಖದಲ್ಲಿ ಹೆಸರು ಕೀರ್ತಿ ಶಾಶ್ವತವಾಗಿ ಉಳಿಯಬೇಕಂತ ನಾವು ಹೆಣಗಾಡ್ತಾ ಇದ್ದೆ, ಇವ ಮಧ್ಯದಲ್ಲಿ ಸಾಯ್ತಾನಂತೆ. ಇಲ್ವೋ ಬಾಬಾಡ, ಇಲ್ವೋ?
ಜೀವಂತ ಇರುವಾಗ ಉತ್ತರ ಕ್ರಿಯೆ ಮಾಡುದು ಬೇಡ.
ಆ ವಿಷಯವೇ ಬೇಡ, ಬದಲಾವಣೆ ಬೇಡ, ಸ್ಪಷ್ಟನೆ ಬೇಡ. ನಮಗ ಕಡೆ ಈಗ ಹೆಣ್ಣನ್ನು ನೋಡುವಾಗ ನಮಗೆ ಮೊದಲೇ ದೇವರು ಅನುಗ್ರಹ ಮಾಡಿದ್ದಾರೆ.
ಏನು ಮಾಡುದು? ವರ ವರ
ಹೌದು, ಬ್ರಹ್ಮಚಾರಿಗಳು ಹೆಣ್ಣನ್ನು ಬಯಸಿ ಮುಂದುವರಿದ್ರೆ ನಮ್ಮ ಮರಣವನ್ನು ನಾವೇ ತಂದುಕೊಂಡ ಹಾಗೆ.
ಕರ್ಮಕ್ಕೆ ಅಷ್ಟು ಬೇಗ ಸಹ ಇದು ಬೇಡ.
ಈಗ ಸತ್ತ ಮೇಲೆಲ್ಲ ಸುಖ ಬೇಕು, ನನಗೆ ಮೊದಲೇ ಬೇಡ.
ಅದಷ್ಟೇ.
ಇವಳನ್ನು ಇವತ್ತು ನಾಳೆ ದಿನ ನೋಡ್ಬೇಕು.
ಏನು ಮಾಡುದು?
ವಿಚಾರ ಶುಂಭನಲ್ಲಿ.
ಓ.